ನಮಸ್ತೆ. ಘಾರ್ಗಾ ಸಿನಿಮಾ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಾವು ಟ್ರೇಲರ್ ನೋಡ್ಬೇಕಾದ್ರೆ ಒಂಥರ ಫೀಲ್ ಇತ್ತು, ಬಟ್ ಇದು ಹಾರರ್ ಎಫೆಕ್ಟ್ ಇದೆ, ಸಮಥಿಂಗ್ ಲೈಕ್ ಮಿಸ್ಟ್ರಿ ಥ್ರಿಲ್ಲರ್, ತುಂಬಾ ತುಂಬಾ ಎಲಿಮೆಂಟ್ಸ್ಗಳಿದೆ ಸಿನಿಮಾದಲ್ಲಿ. ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ. ಎಕ್ಸ್ಟ್ರೀಮ್ಲಿ ಹ್ಯಾಪಿ ಕನ್ನಡದಲ್ಲಿ ಈ ತರ ಒಂದಷ್ಟು ಸಿನಿಮಾಗಳು ಬರ್ತಾ ಇದಾವೆ ಅಂತ ಹೇಳಿ. So waiting for part 2. From music ಇಂದ ಹಿಡಿದು ಕ್ಯಾಮ್ರಾ ವರ್ಕ್ ವರ್ಗುನು ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಂಡ್ ಹಾಗೆ ನಮ್ಮ ಫೇವ್ರೇಟ್ ಅರುಣ್ ಸಾಗರ್ ಸರ್ ಇದ್ದಾರೆ ಈ ಸಿನಿಮಾದಲ್ಲಿ. ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ ಸಿನಿಮಾದಲ್ಲಿ. ನಮ್ಮ ಅರುಣ್ ಸಾಗರ್ ಸರು, ಸಾಯಿ ಕುಮಾರ್ ಸರು, ಹಾಗೆ ಸಾಕಷ್ಟು ಲೈಕ್ ಮಿತ್ರಾ ಸರ್ ಎಲ್ಲರೂ ಇದ್ದಾರೆ. ಸೊ ದಯಮಾಡಿ ಕನ್ನಡ ಸಿನಿಮಾವನ್ನ ಥಿಯೇಟರ್ಗೆ ಬಂದು ನೋಡಿ. Thank you.
ಹೌದಲ್ಲ? ಹೌದು. ಘ ಘ.
ಘಾರ್ಗ.
ಘಾರ್ಗ.
ದೊಡ್ಡ ಘ.
ಒಂದು ತುಂಬಾ ವರ್ಷಗಳ ನಂತರ ನಾನು ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡ್ತಾ ಇದ್ದೀನಿ. ಯೂಶಲಿ ಮನೇಲೆ ಕೂತ್ಕೊಂಡು ನೋಡುವಂತ ಅಭ್ಯಾಸ ಆಗ್ಬಿಟ್ಟಿದೆ ಈಗ ಸಿನಿಮಾಗಳನ್ನ. ಆದ್ರೆ ಇವತ್ತು ಒಂದು ಒಳ್ಳೆ ಅದ್ಭುತವಾದ ಒಂದು ಒಳ್ಳೆ ಸಿನಿಮಾ, ಒಂದು ಎಕ್ಸ್ಪೀರಿಯನ್ಸ್ ಆಫ್ ಥ್ರಿಲ್ಲಿಂಗ್ ಮೂವಿ ಅನ್ಬೇಕು. ಅಶ್ವಿನಿ ರಾಮ್ ಪ್ರಸಾದ್ ಪ್ರೊಡಕ್ಷನ್ ನನಗೆ ಹೊಸ್ತಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ಜೋಗಿ ಮಾಡಿ ಆಗಿದೆ. ಸೊ ಮತ್ತೆ ಅಶ್ವಿನಿ ರಾಮ್ ಪ್ರಸಾದ್ ಅವರು ಅವರ ಮಗನ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. DOP, ರೀ ರೆಕಾರ್ಡಿಂಗ್, ಆಮೇಲೆ ನಮ್ಮ ಕನ್ನಡ ಕಲಾವಿದರು ಎಲ್ಲರೂ, ಎಲ್ಲ ಕಲಾವಿದರು ತುಂಬಾ ನೀಟಾಗಿ ಅವ್ರು ಕೊಟ್ಟಿರೋ ಕೆಲಸನ ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಹೀರೋನ ಇನ್ನೂ ಸ್ವಲ್ಪ ಬಳಸ್ಕೋಬೋದಾಗಿತ್ತು, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ.
ಓಕೆ, ಅದೇ ಬೇಕಾಗಿರೋದಪ್ಪ.
ಇನ್ನೂ ಬಳಸ್ಕೋಬೋದಾಗಿತ್ತು. But yes, it's gonna be continued ಆಗಿರೋದ್ರಿಂದ, so we can expect more and more. ಸಿನಿಮಾದಲ್ಲಿ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಮರೀದೆ ಹೇಳ್ಬೇಕಾಗಿರೋ ವಿಷಯ ಏನಂದ್ರೆ, ನನ್ನ ಸ್ನೇಹಿತ ಅರುಣ, ಮಿತ್ರ ಅವಿನಾಶ್ ತುಂಬಾ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. So it's a wonderful movie, a good experience, good thrilling experience. ಎಲ್ಲರೂ ಈ ಸಿನಿಮಾನ ಒಂದ್ಸಲ ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. Especially the re recording and the DOP and the direction, screenplay, it's really good extra.
ಅಲ್ಲಿ ಬಂದಿರತಕ್ಕಂತ ಅಶ್ವಿನಿ ರಾಮ್ ಪ್ರಸಾದ್ ಅವರ ಪಿಕ್ಚರು ಜೋಗಿ ಪ್ರೇಮನ ಹವಾ ತರದ್ದೇ ಒಂದು extraordinary science fiction mystery. ಆ ಸೌಂಡ್ ಎಫೆಕ್ಟ್ಸ್ ಇದೆಯಲ್ಲ, that's new to Kannada industry. The DTS is new to Kannada industry. Many many congratulations to Shashi. Amazing. ಅವರು ಓದ್ಕೊಂಡಿರೋದಕ್ಕೂ ಅವ್ರ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಮಾಡಿರೋ ಕೆಲ್ಸಕ್ಕೂ ಎಲ್ಲವೂ ಪರ್ದೆ ಮೇಲೆ ಕಾಣ್ತಾ ಇದೆ. ಅದು ಶಶಿಯ ಒಂದು ಡೈರೆಕ್ಷನ್ ಸ್ಕಿಲ್ಸ್. ಅಂಡ್ ಅಶ್ವಿನಿ ರಾಮ್ ಪ್ರಸಾದ್ ಪ್ರೊಡಕ್ಷನ್ ಗೊತ್ತಿದೆ ನಿಮ್ಗೆ ಹೇಗಿದೆ ಅಂತ. It's all grandeur and larger. So wish Gharagaa team very very all the best. 2026ಗೆ ಒಂದು ಬ್ಲಾಕ್ ಬಸ್ಟರ್ ಮೂವಿ ಅಂತ ಕೊಟ್ಟಿದ್ದಾರೆ. Many congratulation Shashi. I where Shashi is. ತುಂಬಾ ಚೆನ್ನಾಗಿದೆ movie. Different concept, how a treasure hunt is been done. That's the whole story. You should actually watch this movie. ತುಂಬ
ಆಕ್ಚುಲಿ ಇಲ್ಲಿವರೆಗೂ ಅಂದ್ರೆ ಡೇ ಒನ್ ಪ್ರೆಸ್ ಮೀಟ್ ಇಂದ ಈ ಪ್ರೆಸ್ ಮೀಟ್ ವರ್ಗು ತುಂಬಾನೇ ಮಾತಾಡ್ಕೊಂಡ್ ಬಂದಿದ್ದೀನಿ. End of the day film ನಾನು ಪ್ರೊಜೆಕ್ಟ್ ಮಾಡಿದ್ದೀನಿ. ಈಗ I have no words to speak, ಯಾಕಂದ್ರೆ end of the day it's your film ನಾವು. ಸೊ ಮೀಡಿಯಾ ನಮ್ಮ ಫ್ಯಾಮಿಲಿ ಅನ್ನಂಗೆ ಫಸ್ಟ್ ಶೋ ನಾವು ಮೀಡಿಯಾಗೆ ಕೊಟ್ಟಿದ್ದು. ಏನಕ್ಕೆ ಅಂತಂದ್ರೆ we believe ಒಂದು ಆನೆಸ್ಟ್ ರಿವ್ಯೂ ಇಂದ, ಅಂದ್ರೆ ಇವತ್ತು ನಾವೇನು 150-200 ಜನ ನೋಡಿದ್ವಿ, ಅದೊಂದು 400 ಜನಕ್ಕೆ ತಲುಪಬೇಕು. ಆ 400 ಜನ 4000 ಜನ, 4000 ಜನ 4 ಲಕ್ಷ ಜನ. End of the day we are the first audience ಅನ್ನಂಗೆ ನಾನು ನಮ್ಮ ಮೀಡಿಯಾ ಫ್ರೆಂಡ್ಸ್ ಆ್ಯಂಡ್ ಸರ್ಕಲ್ಸ್ ಏನಿದ್ದಾರೆ ಒಂದು ಫ್ಯಾಮಿಲಿ ಅಂತಾನು, ಸರ್ ಈ ಹುಡುಗ ಏನೋ ಮಾಡಿದಾನೆ, ಅವ್ನಿಗೆ ಯೋಗ್ಯತೆ ಇದೆ ಇಂಡಸ್ಟ್ರಿಲಿ, ಅವನು ಮುಂದೆ ಇನ್ನೂ ಅಷ್ಟು ಚೆನ್ನಾಗಿ ಮಾಡ್ತಾನೆ ಸಿನಿಮಾ ಅಂತ ಅನ್ಸಿದ್ರೆ ದಯವಿಟ್ಟು whatever be the commercials, whatever everything ನಾವು ಬಿಟ್ಟು ಪಕ್ಕಕ್ಕಿಟ್ಟು ನಿಮ್ಮ ನಿಮ್ಮ ಪರ್ಸ್ನಲ್ ಪ್ರೊಫೈಲಲ್ಲಿ ಒಂದು ಶೇರ್ ಸರ್, ಗಾರ್ಗಾಗೋಸ್ಕರ ಮತ್ತು ಈ ಹೊಸ ಹುಡುಗಂಗೋಸ್ಕರ ಒಂದೊಂದು ಶೇರ್ ಮಾಡಿ, ಆ ಶೇರಿಂದ ಒಂದಷ್ಟು ಜನಕ್ಕೆ ತಲುಪಬೇಕು. ಇಷ್ಟ ಆದರೆ ಮಾತ್ರ, ಇಲ್ಲ ಅಂದರೆ ಸರ್ ಎಲ್ಲ ನಿಮ್ಮ ಕೈಲಿದೆ. ಎಂಡ್ ಆಫ್ the day ಈಗ ನನ್ನ ಹತ್ರ ಏನಿಲ್ಲ ಮಾತಾಡೋಕ್ಕೆ, ಜನದ ಹತ್ರ ಇದೆ. ದಯವಿಟ್ಟು ಎಲ್ಲರೂ ಇನ್ನೊಂದ್ಸತಿ ಘಾರ್ಗಾ ಟ್ರೇಲರ್ ನೋಡಿ, ಇಷ್ಟ ಆದರೆ ಮಾತ್ರ ಸಿನಿಮಾಗೆ ಬನ್ನಿ, ಇಲ್ಲ ಅಂದರೆ ಬರಬೇಡಿ ಸರ್. ನಮ್ಮ ಪ್ರಯತ್ನ ಇಲ್ಲಿಗೆ ಮುಗ್ದಿದೆ sir. First cinema, debut director, ಏನು ಹೈಯೆಸ್ಟ್ ಎಫರ್ಟ್ ಹಾಕಿ ಮಾಡ್ಬೇಕು ನಾನು ಮಾಡಿದ್ದೀನಿ. ಅಲ್ಪ ಸ್ವಲ್ಪ ತಪ್ಪುಗಳು ಮಾಡಿರ್ಬೋದು, ಅದನ್ನ ಹೇಳಿ ನನಗೆ, ನನ್ನ ನಂಬರ್ ಹೇಳಿದ್ದೀನಿ ನಾನು. ಸೊ ನೀವೇನು ನಾನು ತಿದ್ಕೊಂತೀನಿ. ಇಲ್ಲ ಗುರು ನೀನು ಯೋಗ್ಯತೆನೇ ಇಲ್ಲ ನೀನು ಡೈರೆಕ್ಟರ್ ಆಗೋಕ್ಕೆ, ನಮ್ಮ ಇಂಡಸ್ಟ್ರಿಗೆ ನೀನು ಬೇಡ ಗುರು ಅಂದರೆ ಅದಕ್ಕೂ ರೆಡಿ ಇದೀವಿ ಸರ್. ಬಟ್ ಹಂಗಂದ್ಬಿಟ್ಟು ಓಡೋಗಲ್ಲ ಸರ್, ನಿಮ್ಗೆ ಇಷ್ಟ ಆಗೋರ್ಗು ನಾನು ಸಿನಿಮಾ ಮಾಡ್ತೀನಿ sir. End of the day ನಮ್ಮ ರಾಮ್ ಪ್ರಸಾದ್ ಸರ್ ನಂಗೆ ಇಲ್ಲಿವರೆಗೂ ಡೆಬ್ಯೂ ಡೈರೆಕ್ಟರ್ ಸರ್. ಇವತ್ತು ನೀವು ನೋಡಿರ್ಬೋದು ಸ್ಕೇಲ್ ಪ್ರೊಡ್ಯೂಸರ್ಸ್ ಹಂಗೆ ಪ್ರೊಡ್ಯೂಸರ್ ಡೈರೆಕ್ಟರ್ ಕಿತ್ತಾಡ್ತಾರೆ, ಅದು ಹಂಗೆ ಹಿಂಗೆ. ನನಗೆ ಮಗನ್ ಥರ ನಿಂತ್ಕೊಂಡು ನನ್ನ ಮೇಲೆ ಹಂಗೆ ಅವನು ನಾನು ಎಲ್ಲೂ ಹೇಳಿಲ್ಲ, ಒಂದ್ ಕಣ್ಣು ಅರುಣ್ ಒಂದ್ ಕಣ್ಣು ಶಶಿ ಅಂದ್ಕೊಂಡೆ ನನ್ನ ಇಡೀ ಸಿನಿಮಾ ಜಾಯಿನ್ ಮಾಡ್ಕೊಂಡೇ ಬಂದಿದ್ದಾರೆ. ನನ್ಗೆ ಏನ್ ಸಪೋರ್ಟ್ ಬೇಕು, ಇವತ್ತು ಇಬ್ಬರು ಮಕ್ಳನ್ನ ಅವ್ರು ಲಾಂಚ್ ಮಾಡಿದ್ದಾರೆ, ಒಂದು ಅರುಣ್ ಒಂದು ನಾನು. ಎಂಡ್ ಆಫ್ the day ಹೆಂಗೆ ಮೆರ್ಸ್ಬೇಕು ಅನ್ನೋದು ನಿಮ್ ನಿಮ್ಮ ಕೈಲಿದೆ ಸರ್. ಹೇಳೋದು ಒಂದೇ ಸರ್, ಇನ್ನೊಂದ್ಸತಿ ಘಾರ್ಗಾ ಟ್ರೈಲರ್ ನೋಡಿ, ಇಷ್ಟ ಆದ್ರೆ ಮಾತ್ರ ಸಿನಿಮಾಗೆ ಬನ್ನಿ ಸರ್. ಒನ್ ಸಪೋರ್ಟ್, ಅದು ಇಂಡಸ್ಟ್ರಿನ ಬೇರೆ ಲೆವೆಲ್ ತಗೊಂಡು ಹೋಗ್ತೀವಿ, ಒನ್ ಸಪೋರ್ಟ್ ಅಷ್ಟೇ.
ಇದೆ. ನಾವು it is in your hands. ಏನ್ ರಿಪೋರ್ಟ್ ಇದೆಯೋ ಆ ಥರ ಹೇಳಿ.
ರಾಮ್ ಪ್ರಸಾದ್, ಜೋಗಿ ಸಿನಿಮಾ ಇದೇ ಟೋಟಲ್ ಬಿಡುಗಡೆ ಆಗಿತ್ತು ನಿಮ್ಮ ನಿರ್ಮಾಣದ. ಇವತ್ತು ಮಗನ್ ಸಿನಿಮಾ ಇಲ್ಲೇ ಘಾರ್ಗಾ ರಿಲೀಸ್ ಮಾಡ್ತಾ ಇದ್ದ ಹೇಳಿ, ಕಪಾಲಿ ಒಂದು ನಂಟು ಇವತ್ತು ಕಪಾಲಿ ಮಾಲ.
ಹೌದೌದಲ್ವಾ? ಹೌದೌದೌದು, ಕಪಾಲಿನಲ್ಲೇ ಜೋಗಿ ರಿಲೀಸ್ ಮಾಡಿದ್ದು. ಮಾಡಿದೀವಿ. We have taken care everywhere, ಎಲ್ಲ ಸ್ಟೆಪ್ಪಲ್ಲೂ ಮಾಡಿದೀವಿ. ಇವ್ನು ಹೇಳ್ದಂಗೆ ಇವನೊಬ್ಬ ಡೈರೆಕ್ಟರ್ ಅಲ್ಲ, ಇವನು ಮಗನೇ, ಇವನು ಮಗನೇ, ಇಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ದಂಗೆ ಇವತ್ತು ನನ್ನ ಕಡೆಯಿಂದ ಆಸ್ ಅ ಪ್ರೊಡಕ್ಷನ್ ಕಂಪ್ನಿ ಯಾವುದಕ್ಕೂ ಕಾಂಪ್ರಮೈಸ್ ಇಲ್ದಂಗೆ ಅಲ್ಲಿ ಏನು ಕತೆಗೆ ಬೇಕೋ ಏನು ಬೇಕೋ ಅದನ್ನ ಮಾಡ್ಕೊಟ್ಟಿದ್ದೀನಿ. ಆ ಟ್ವಿಸ್ಟ್ ಅಂಡ್ ಟರ್ನ್ಸ್ ಏನು ಅನ್ಕೊಂಡಿದ್ವೋ ಅದು ನೀಟಾಗಿ ಬಂದಿದೆ. ನಿಮಗೀಗ ಅರ್ಥ ಯಾವ ಥರ ಹೇಳೋದು, ಜನಕ್ಕೆ ಹೆಂಗೆ ರೀಚ್ ಆಗುತ್ತೆ, ಅದು ಇಂಪಾರ್ಟೆಂಟು.
ಓಕೆ, ಸಿನಿಮಾ ಮಾಡಿದಾಗ ನಿಮಗೂ ಅನ್ಸಿರ್ತದೆ ಎಲ್ಲೆಲ್ಲಿ ಜನ ಎಂಜಾಯ್ ಮಾಡ್ಬೋದು, ಕೆಲವು ಪಾಯಿಂಟ್ಸ್ಗಳು ಇಲ್ಲಿ ನೋಡ್ಬೇಕಾದ್ರೆ ಆಡಿಯನ್ಸ್ ಯಾವ ತರ ರಿಯಾಕ್ಟ್ ಮಾಡ್ತಾರೆ, ಎಲ್ಲಿ ಅನ್ಸಿದ್ದು ನೀವೇನ್ ಅನ್ಕೊಂಡ್ರಿ ಅದು ಸಕ್ಸಸ್ ಆಗಿತ್ತು?
ಸರ್, ಅಂದ್ರೆ ಇವತ್ತು ನನ್ನ ಫ್ರೆಂಡ್ ಸರ್ಕಲ್ ಮತ್ತೆ ನಮ್ಮ ಈಗ ಮೀಡಿಯಾದಲ್ಲೂ ಯೂಟ್ಯೂಬರ್ಸ್ ಆಗಿರಲಿ, ಮೀಡಿಯಾದ ಒಂದಷ್ಟು ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಲೈಕ್ ಏನೇ ಆದ್ರೂ ಒಂದು ಇಂಟರ್ವಲ್ ಬ್ಲಾಕಲ್ಲಿ ವಿಸಿಲ್ ಬಂತಲ್ಲ ಸರ್, ಒಂದು ಮೀಡಿಯಾ ಶೋಲಿ ವಿಸಿಲ್ ಕೇಳೋದಿದೆಯಲ್ಲ, it's not a public audience, ಒಂದು ಕ್ರೌಡ್ ಮಧ್ಯೆ ಅಲ್ಲ, ಮೀಡಿಯಾ ಶೋಲಿ ವಿಸಿಲ್ ಕೇಳೋದಿದೆಯಲ್ಲ, that was like ನಾನು ಸರ್ ಹೇಳಿದ್ದೆ, ಸರ್ ಇಲ್ಲಿ ಹೊಡಿತಾರೆ ಸರ್ ಅಂತ ಅಂದಿದ್ದೆ, ಅಲ್ಲಿ ಆಯ್ತು. ಸೊ ರೀಚ್ ಆಗ್ತಾ ಇದೆ ಅನ್ನೋ ಒಂದು feel, but end of the day waiting for 6 sir, 6ನೇ ತಾರೀಕು. ಯಾಕಂದ್ರೆ ಓವರ್ ಕಾನ್ಫಿಡೆನ್ಸ್ ಅಲ್ಲ, ಎಂಡ್ ಆಫ್ the day ಜನನೇ ಜಡ್ಜಸ್, ಅವ್ರಿಗೋಸ್ಕರ ಸಿನಿಮಾ ಮಾಡಿರೋದು. ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನ ತಗೋಬೋದು, ಏನು ಇಷ್ಟ ಇಲ್ಲ ಅದನ್ನು. ಬಟ್ 100% 2 ಅವರ್ಸ್ ನಾನು ಬೋರ್ ಮಾಡ್ಸಲ್ಲ ಸರ್. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಎಲ್ಲರೂ ಒಂದ್ಸತಿ ಥಿಯೇಟರ್ಗೆ ಬರ್ಬೇಕು.
ಪಾರ್ಟ್ ಮೊದಲೇ ಮಾಡ್ಬೇಕು ಅಂತ ಪ್ಲಾನ್ ಇತ್ತ?
ಸ್ವಲ್ಪ ಶೂಟ್ ಮಾಡಿ ರೆಡಿ ಇದೆ ಆ್ಯಕ್ಚುಲಿ. ಯಾವ ಅದನ್ನು ಬೇರೆ ಸ್ಕೇಲಲ್ಲೇ, ಅದು ಬೇರೆ ಸ್ಕೇಲಲ್ಲೇ ಹೋಗುತ್ತೆ ಅದು second part. We already made the frame, story line ready ಇದೆ. 100% that will be something else.
ಎಷ್ಟು ಪರ್ಸೆಂಟ್ ಶೂಟ್ ಆಗಿದೆ?
10, 10, 20%, 10% ಅಷ್ಟೇ ಶೂಟ್ ಆಗಿದೆ.
ಸರ್, ಟೋಟಲ್ ಎಷ್ಟು ಭಾಷೆಗಳಲ್ಲಿ ಬರ್ತಿದೆ? ಜಸ್ಟ್ ಕನ್ನಡನ ಅಥವಾ ಬೇರೆ?
ಇಲ್ಲ, ತೆಲುಗು, ತಮಿಳ್, ಮಲಯಾಳಂ ರೆಡಿ ಇದೆ. ಹಿಂದಿ ಆಲ್ರೆಡಿ ಕೊಟ್ಟಾಗಿದೆ. ಇದು ಡಬ್ ರೆಡಿ ಇದೆ ನನ್ನ ಹತ್ರ. ಬಟ್ ನಮ್ಮ ಕಾನ್ಸಂಟ್ರೇಷನ್ ಫಸ್ಟ್ ಕನ್ನಡ ನೀಟಾಗಿ ಮಾಡಬೇಕು ಅಂತ ನಾವು ಕನ್ನಡ ಮಾಡಿದ್ವಿ. ಇದು ಪ್ಯಾನ್ ಇಂಡಿಯಾ ಅದು ಇದು ಅಂತಲ್ಲ, ಮಾಡೋದ್ರಿಂದ ಎಲ್ಲ ಆರ್ಟಿಸ್ಟ್ ಇರೋದ್ರಿಂದ.
ಏ, ಯಾಕೆ ಲೈಟ್ ಹಾಕೋದು ಆಫ್ ಮಾಡೋದು?
ಏನ್ಬಿಟ್ಟು ನಾವು ಡಬ್ ಮಾಡಿ ನೀಟಾಗಿದ್ವಿ. ಆಮೇಲೆ ಡಬ್ಬಿಂಗ್ ಕೂಡ ಸಂಪತ್ ಆಗಲಿ, ಸಾಯಿ ಕುಮಾರ್ ಅವರವರೇ ಮಾತಾಡಿಸಿದ್ದಾರೆ. ನೀವು ತಮಿಳ್ ನೋಡಿದ್ರು ತೆಲುಗು ನೋಡಿದ್ರು ಡಬ್ಬಿಂಗ್ ಅನ್ಸಲ್ಲ, ಯಾಕಂದ್ರೆ ಆರ್ಟಿಸ್ಟ್ ಅವ್ರು ಇರೋದ್ರಿಂದ, ಅವ್ರದೇ ವಾಯ್ಸ್ ಇರೋದ್ರಿಂದ ಡಬ್ಬಿಂಗ್ ಅನ್ಸಲ್ಲ. So we have done like that. Second part ಬೇರೆ ಥರನೇ ಅನ್ಕೊಂಡಿದ್ದೀವಿ. ಇದ್ರ ಮೇಲೆ ಹೆಂಗಾಗುತ್ತೋ ನೋಡಿಕೊಂಡು ಡೆಫಿನೆಟ್ ಆಗಿ ಪ್ಲಾನ್ ಮಾಡ್ತೀವಿ ವೆರಿ ಶಾರ್ಟ್ಲಿ.
ಇಬ್ಬರು ಮಕ್ಕಳಲ್ಲಿ ಯಾರ ಕೆಲಸ ಚೆನ್ನಾಗೈತೆ?
ನೀವು ಹೇಳ್ಬೇಕು. ನನಗೆ ಎರಡು ಎರಡು ಕಣ್ಣು, ರೈಟ್ ಹ್ಯಾಂಡ್ ರೈಟ್.
ಸರ್, ಅಂದ್ರೆ it was a long story sir. ಅಂದ್ರೆ ಹಿಸ್ಟಾರಿಕಲ್ ಸ್ಟೋರಿಯಿಂದ ಹಿಡ್ದು ಪ್ರೆಸೆಂಟ್ ಸಿಚುವೇಶನ್ ಅವ್ರಿಗೂ ನಾವೊಂದು ಮಾಫಿಯಾ ಟಚ್ ವರ್ಗೂ ಬಂದಿದ್ದೀವಿ. ಸೊ ಆ ಒಂದು ಎಲಾಬ್ರೇಷನ್ ತಗೋಬೇಕು ಸರ್ ಜೊತೆ. ಅದೇ ನಾವು discussion day one, can we narrate this whole part in 2.5 hours ಅಂತ ಬಂದು, then we splitted to two scripts. ಅದೇ ನಮಗೆ ಸ್ವಲ್ಪ ಟೈಮ್ ತೊಗೊಂತು, ವೆದರ್ it will work ಫ್ರೆಷರ್ಸ್ಗೆ ಅಂತ. ಸೊ ನಾನು ಸರ್ಗೆ ಏನಂತೀನಿ, we will shoot the first part, we have the script. Actually ಎರಡು ಸ್ಕ್ರಿಪ್ಟ್ ಇಸ್ಕೊಂಡು ಒಳಗಿಟ್ಕೊಂಡವ್ರೆ, ಶಶಿನ ಇಟ್ಕೋಬೇಕು ಅಂದ್ಬಿಟ್ಟು. ಸೊ ಫಸ್ಟ್ ಸ್ಕ್ರಿಪ್ಟ್ ಆಯಿತು, ನಾವು ಇಮಿಡಿಯೇಟ್ ಶೂಟ್ ಹೋದ್ವಿ. ಅದಾದ್ಮೇಲೆ ಅದು ಬಂದಾಗ ಇಲ್ಲ, ಸೆಕೆಂಡ್ ಪಾರ್ಟ್ ಹೆಂಗಿರ್ಬೋದು ಅನ್ನೋದು ನಾವು ತೋರಿಸ್ಬೇಕಾದ್ರೆ, ನೀವು ಕ್ಲೈಮ್ಯಾಕ್ಸ್ ನೀವು ಏನು ನೋಡಿದ್ವಿ, it's not just a one shot ಅಥವಾ ಟು ಬಿ ಕಂಟಿನ್ಯೂಡ್ ಅಂತ ಒಂದು ಶಾಟ್ ಹಾಕ್ಲಿಲ್ಲ ನಾವು. What will be the part two? ಶಿವಂದು ಒಂದು ರುದ್ರಾವತಾರ ನೋಡಿದೀವಿ ಸರ್, ಶಕ್ತಿದು ಎರಡೂ ದೇವಿ ಶಕ್ತಿ ನೋಡಿದೀವಿ ಎರಡು. ಆದ ಅರ್ಧನಾರೀಶ್ವರದ ಒಂದು ಪವರ್ ಇರ್ತಾರಲ್ಲ sir, that is part two. ಆ ಪಾರ್ಟ್ ಟು ಹೆಂಗ್ ಇರ್ಬೋದು, ಅದ್ರದ್ದು ಒಂದು ವೈಬ್ರೇಷನ್ ಬೇಕು ಅಂದ್ಬಿಟ್ಟೆ ವಿ ಶಾಟ್ the sequence. ಹಿಂಗಿರುತ್ತೆ ನೀವು ಬಂದ್ರೆ, it's not that to be continued, ಸುಮ್ಮನೆ ನಾವೇನೋ ಒಂದು ಹಾಕಿದೀವಿ ಲೀಡ್ ಇಲ್ಲ ಅನ್ನೋದು. ಸಿ the stories ಅಲ್ಲಿಗೆ ಎಂಡ್ ಆಗಿಲ್ಲ. It's a historical. ದೈವ ಜೊತೆ ಮತ್ತೆ ದೇವ್ರಗಳ ಜೊತೆ ಯಾರು ಆಟ ಆಡೋಕ್ಕಾಗಲ್ಲ.
ಇದ್ರ ಮಧ್ಯೆ ಮಾಫಿಯಾ ಅವ್ರು ಯಾವ ರೀತಿ ಆಪರೇಟ್ ಮಾಡ್ತಾರೆ, ಎಂತೆಂಥವ್ರಿಗೆ ಚಳ್ಳೆಣ್ಣು ತಿನ್ಸ್ಕೊಂಡು ಎತ್ಕೊಂಡ್ಬಂದ. ಅದು ಅವ್ರು ಏನು ಮಾಡ್ತಾರೆ? ಅವ್ರು ಸುಮ್ಮನೆ ಕೂತ್ಕೊಂತಾರ?
ನಿಮ್ಮ ಮಾಫಿಯಾ ಪಾತ್ರ ನೀವು ಮಾಡ್ಬೋದಾಗಿತ್ತು.
ಅಯ್ಯಯ್ಯ, ಯಾಕಣ್ಣ ನನ್ನ ಮಾಫಿಯಾ ಅಂತ ಇದೆಯಾ?
ಆಡಿಯೋ ಬ್ಯಾಕ್ ಗ್ರೌಂಡ್ ಬಂದಿರುತ್ತೆ, ಮ್ಯೂಸಿಕ್ ಸಿಕ್ಕಾಪಟ್ಟೆ.
ಅದೇ ತುಂಬ ಖುಷಿ ಆಯಿತು ನಾವು ಈ ಸ್ಕ್ರೀನಲ್ಲಿ ನೋಡುವಾಗ. ಆ್ಯಕ್ಚುಲಿ ಇವನ್ ನಾವು ಲಾಸ್ಟ್ ನಾನು ನೋಡಿದಾಗಲೂ ಸ್ಟುಡಿಯೋ ಸ್ಕ್ರೀನಲ್ಲಿ ನೋಡಿದ್ದು. ಒಂದಷ್ಟು ಸೀನ್ ಮಾತ್ರ ನೋಡೋಕ್ಕಾಯ್ತು. ಒಂದು ಸ್ವಲ್ಪ ಔಟ್ಸೈಡ್ ಡ್ಯೂಟಿ ಬೇರೆ ಕೊಟ್ಟಿದ್ರು. ಸೊ ಅದಕ್ಕೆ ಒಂದು ಲೆವೆಲ್ಗೆ ನಮಗೆ ಒಂಥರ ಖುಷಿ ಆಗುತ್ತೆ ಆ ಥರ ನೋಡುವಾಗ. ಆಮೇಲೆ ಎಲ್ಲಿ ನಮಗೆ ರೆಸ್ಪಾನ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ವಲ್ಲ, ಇದು ಆಡಿಯನ್ಸ್ ಇಲ್ದಿರಂಗಿದ್ರು ಬಟ್ ಮೀಡಿಯಾ ಇದೆ, ಯೂಟ್ಯೂಬ್ ಮೀಡಿಯಾ ಇದೆ, ಬೇರೆ ಎಲ್ಲರೂ ಇದ್ದಾರೆ, ಅವರು ಕೂಡ ರೆಸ್ಪಾನ್ಸ್ ಕೊಡ್ತಾರಲ್ಲ ಕೆಲವು ಸೀನ್ಸ್ಗೆ. ನಾವು ಎಲ್ಲಿ ಇಲ್ಲಿ ಬರುತ್ತೆ ಅಂತ ಅನ್ಕೊಂಡಿದ್ದ ಜಾಗದಲ್ಲಿ ಬಂದಿದೆಯಲ್ಲ, ಅದೊಂಥರ ತುಂಬ ಖುಷಿ ಆಗುತ್ತೆ.
ನಿಮ್ಮ ಪಾತ್ರ ನೋಡ್ಕೋಬೇಕಾದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಇಲ್ಲ?
ಇಡೀ ಸಿನಿಮಾ ಅನ್ಸುತ್ತೆ ಸರ್. ಅಂದರೆ ಇಡೀ ಸಿನಿಮಾ ನನಗೆ ಹಂಗೆ ಅನಿಸ್ತು, ಇನ್ನೊಂದು ಸ್ವಲ್ಪ ಬೆಟರ್ಮೆಂಟ್ ಮಾಡ್ಬೋದು, ಬೆಟರ್ಮೆಂಟ್ ಮಾಡ್ಬೋದು ಅಂತ ಪ್ರತಿಯೊಂದು ಸೀನಲ್ಲೂ ಅದು ಅನಿಸ್ತಾನೆ ಇರುತ್ತೆ. ಅದು ಏನೋ ಗೊತ್ತಿಲ್ಲ, ಪ್ರತಿಯೊಂದು ಸೀನಲ್ಲೂ ಅನಿಸ್ತು.
ದೊಡ್ಡ ನಟನ ಜೊತೆ ಆಕ್ಟ್ ಮಾಡಿದ್ದೀರಾ, ಲೈಕ್ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದೀರಾ.
ಅದು actually I am blessed to share screen with such an actors. Sai Kumar sir ಆಗಲಿ, ಅರುಣ್ ಸಾಗರ್ ಸರ್ ಆಗಲಿ, ಸಂಪತ್ ಸರ್ ಆಗಲಿ. ಸೊ ಇನ್ನೊಂದು ಏನಾಯ್ತು ಅಂತಂದ್ರೆ, ಇದು ಯಾವುದು ನಮಗೆ ತುಂಬ ಕಷ್ಟ ಅಂತ ಅನ್ಸಿಲ್ಲ. ಯಾಕಂದ್ರೆ ಪ್ರತಿಯೊಂದು ಆರ್ಟಿಸ್ಟು ಸಾಯಿ ಕುಮಾರ್ ಸರ್ ಜೊತೆ ಮತ್ತೆ ಅರುಣ್ ಸಾಗರ್ ಸರ್ ಜೊತೆ ನೀವು ನೋಡಿದಾಗ ನಂದು ತುಂಬ ಟ್ರಾವೆಲ್ ಇದೆ ಸಿನಿಮಾಲಿ. ಪ್ರತಿಯೊಬ್ಬರು ಆರ್ಟಿಸ್ಟು ನನಗೆ ಒಂದು ಏನಂತೀರ, ಒಂದು ಅಡ್ವೈಸರ್ ಆಗಿ ಒಂದು ತುಂಬ ತುಂಬ ನೀಟಾಗಿ ಹೆಲ್ಪ್ ಮಾಡಿಕೊಂಡು, ಇದನ್ನ ಹಿಂಗ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅವರು ಕೂಡ ಇನ್ವಾಲ್ವ್ ಆಗಿ, ನನ್ನ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗಿ, ನನ್ನ ಈ ಸಿನಿಮಾಲಿ ನನ್ನ ಮುಂದೆ ಅವರೇ ಕೈ ಹಿಡಿದು ಕರ್ಕೊಂಡು ಹೋಗಿರೋದು. ಸರ್, ಹೀರೋನು ಒಬ್ಬ ವಿಲನ್ನೇ ಸರ್ ಇದರಲ್ಲಿ, <laughs> ನೀವು ನೋಡಿರ್ತೀರಲ್ವಾ?
ಇನ್ನ ಶೋ ಸಿನಿಮಾ ಮುಗ್ದಿಲ್ಲ, ಪ್ರೀಮಿಯರ್ ಶೋ ಅಷ್ಟೇ.
ಹೀರೋನು ಒಬ್ಬ ವಿಲನ್ ಅಂತ ಇನ್ನೂ ಮುಗ್ದಿಲ್ಲ, ಇನ್ನೂ ಪ್ರೀಮಿಯರ್ ಶೋ ಇದೆ. ಅಂದ್ರೆ ಏನಾಗುತ್ತೆ ಗೊತ್ತಾ ಸರ್, ಕತೆ ಹೆಂಗಿದೆಯೋ ಕ್ಯಾರೆಕ್ಟರ್ ಹೆಂಗಿದೆಯೋ ಆ ಥರನೇ ಪ್ರೆಸೆಂಟ್ ಮಾಡೋಕ್ಕಾಗೋದು. ಸೊ ನಾನು ಹೀರೋ ಆಗಿದ್ದೀನಿ ಅಂತ ಅಂದ್ಬಿಟ್ಟು ನನ್ನ ಸ್ವಲ್ಪ ಎತ್ತಿ ಹಿಂಗೆ ತೋರ್ಸಕ್ಕೆ ಅದು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಡೈರೆಕ್ಟರ್ ಕಾಲ್ ಏನೇ ಆದರೂ ಡೈರೆಕ್ಟರ್ ಕಾಲ್ ತೊಗೊಂತಾರೆ. ಒಂದು ಕ್ಯಾರೆಕ್ಟರ್ ಹೆಂಗೆ ಪ್ಲೇ ಮಾಡಬೇಕು ಅನ್ನೋದು ಡೈರೆಕ್ಟರ್ ಹೆಂಗೆ ಹೇಳ್ತಾರೋ ಆ ಥರ ಪ್ಲೇ ಆಗುತ್ತೆ.
ಮೇಕಿಂಗ್ ವೈಸ್ ನಿಮ್ಮಪ್ಪ ಅಷ್ಟು ಅದ್ದೂರಿಯಾಗಿ ಖರ್ಚು ಮಾಡಿದ್ರೆ ಕಾಣಿಸ್ತಾ ಇದೆಯಾ?
ತುಂಬ ತುಂಬ ಕಾಣಿಸ್ತದೆ, ತುಂಬ ಅದ್ದೂರಿಯಾಗಿ ಕಾಣಿಸ್ತದೆ.
ಏನ್ ಹೇಳ್ತೀರಾ ಅಪ್ಪನ ಒಂದು ಕೊಡುಗೆ?
ನಾನು ಏನು ಹೇಳೋಕ್ಕಾಗತ್ತೆ ಸರ್, ಇಡೀ ಕರ್ನಾಟಕ ಜನಕ್ಕೆ ಗೊತ್ತು ಜೋಗಿ ಮಾಡಿದಾಗ ಹೆಂಗ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. So I will become very small ಹೇಳಕ್ಕೆ ಅವ್ರು ಹೆಂಗ್ ಮಾಡಿದ್ದಾರೆ. ಜೋಗಿ ಅಂತ ಪ್ರೊಡ್ಯೂಸರ್ ಮಾಡಿರೋದು.
ಇಲ್ಲ, ಜೋಗಿನಲ್ಲಿ ಶಿವಣ್ಣ ಅಂತ ಒಬ್ಬ ದೊಡ್ಡ ಸ್ಟಾರ್ ಇದ್ರು.
ಓಕೆ
ಮೊದಲನೇ ಸಿನಿಮಾ ಇಷ್ಟೊಂದು ದೊಡ್ಡ ಅದ್ದೂರಿ ಸಿನಿಮಾ ಕೊಟ್ಟಿದ್ದಾರೆ.
ಸರ್, ಇಲ್ಲ, ಅವರು ಸಿನಿಮಾಗೆ ಮಗ ಅಂತ ಅಂದ್ಬಿಟ್ಟು ಅವ್ರು ಖರ್ಚು ಮಾಡಿರೋದು ಸೆಕೆಂಡ್ರಿ. ಅವರು ಸಿನಿಮಾಯಲ್ಲಿರೋ ಕತೆಗೆ ದಮ್ಮಿದೆ ಅಂತ ಖರ್ಚು ಮಾಡ್ತಾರೆ. Is a passionate film maker, is not a producer, is not a business man, but a very passionate film maker. So ಆ ಸಿನಿಮಾಗೆ ಏನು ಬೇಕೋ, ಆ ಕತೆಗೆ ಏನು ಬೇಕೋ ಅವ್ರು ಅದನ್ನ ಮಾಡ್ತಾರೆ ಹೊರತು ಮಗ ಆಗಿದ್ದಾನೆ ಅಂತ ಅಂದ್ಬಿಟ್ಟು ಅವ್ರು ಇಷ್ಟು ಮಾಡಿದ್ದಾರೆ ಅನ್ನೋದು ಸುಳ್ಳಾಗುತ್ತೆ.
ಸರ್, ಇದು ರಾಜ್ಯಾದ್ಯಂತ ಎಲ್ಲಾ ಥಿಯೇಟರ್ಗಳಲ್ಲಿ ಬರ್ತಾ ಇರೋದಾ ಅಥವಾ ಕೆಲವೊಂದಿಷ್ಟು ಥಿಯೇಟರ್ಗಳಲ್ಲಿ?
ಅಲ್ಲ, ನಾವು ರಿಲೀಸ್ ಪಾಯಿಂಟ್ ಆಫ್ ವ್ಯೂ 100 theatre, 200 theatre ಹಾಕ್ಬಿಟ್ಟು ಮಾಡಬಾರ್ದು. 50 ಥಿಯೇಟ್ರ್, 50 ಮೈನ್ ಸೆಂಟ್ರ್, 50 ಮಲ್ಟಿಪ್ಲೆಕ್ಸ್ ಹಾಕಿ ಮಾಡಬೇಕು ಅಂತ. ಯಾಕಂದರೆ publicity we have done maximum. ನಮ್ಮ ಇದ್ರ ಪ್ರಕಾರ ಎಲ್ಲ ಕಡೆ ಥಿಯೇಟ್ರ್ ಹಾಕೋಬೋದು, ಕಡಿಮೆ ಥಿಯೇಟ್ರ್ ಹಾಕಿ ಜನನ ಇದು ಮಾಡ್ಕೊಂಡು ಮಾಡೋಣ ಅಂತ. ಸೆಕೆಂಡ್ ನೆಕ್ಸ್ಟ್ ಚೆನ್ನಾಗಿದೆ, ನೆಕ್ಸ್ಟ್ ಇನ್ಕ್ರೀಸ್ ಮಾಡ್ಕೊಂಡು ಹೋಗೋಣ. I wanted to make like this ಈ ಪ್ರಾಡಕ್ಟ್, because ಎಲ್ಲ ಹೊಸಬ್ರು ಇರೋದ್ರಿಂದ 200 ಥಿಯೇಟ್ರ್ ಹಾಕಿ ಇದು ಮಾಡೋದು ಬೇಡ ಅಂತ ಅಂದ್ಬಿಟ್ಟು I selected very less theatres and we are releasing it.
Okay, ಒಳ್ಳೇದಾಗ್ಲಿ ಯಾವ್ದು.
ಯಾರ ಹತ್ರನೂ ಪರ್ಸ್ನಲ್ ಆಗಿ ಏನ್ ಹಿಂಗ್ ಮಾಡಿ ಹಂಗ್ ಮಾಡಿ ಅಂತ ನಾವು ಇಡೀ ಟೀಮ್ ಕೇಳ್ಕೊಂಡಿಲ್ಲ. ನಾವು ಕೇಳ್ಕೊಳ್ಳೋದಂತೆ, ನೀವು ಸಿನಿಮಾ ನೋಡಿದೀರಾ, ನಿಮಗೆ ಏನ್ ಅನ್ಸುತ್ತೋ ಅದನ್ನ ಹಂಗೆ ಹೇಳಿ. ನಮ್ಮ ಕಡೆಯಿಂದ ಯಾವುದೇ ತರ ರಿಕ್ವೆಸ್ಟ್ ಇರಲ್ಲ. ಒಂದೇ ರಿಕ್ವೆಸ್ಟ್ ಏನಂತಂದ್ರೆ, be very frank, like what you feel, ನೀವು ಅದನ್ನ ಹೇಳಿ ಅಂತ, ಪಬ್ಲಿಕ್ ಆಗಿ ಅದನ್ನ ತಿಳಿಸ್ಕೊಡಿ ಅಂತ ಹೇಳ್ತಾರೆ.
ಅಂದ್ರೆ it's like we have lost the genuinity of the reviews ಅಂತ ಅಂತೀವಲ್ಲ, like why the cinema industry ಈಗ ಯಾಕೆ ಒಳ್ಳೊಳ್ಳೆ ಸಿನಿಮಾ ಹೋಗ್ತಾರೆ, ಎವ್ರಿ ಸಿನಿಮಾನು ಸೇಮ್ ರಿವ್ಯೂಸ್, ಸೇಮ್ ಕ್ವಶನ್ಸ್. ಅದೇನಾಗಿದೆ, ಆಡಿಯನ್ಸ್ಗೆ ಜೆನ್ಯೂನಿಟಿ ಆಫ್ the review, ಆ ರಿವ್ಯೂಗಿರೋ ಒಂದು ವೇಟೇಜ್ ಗ್ರ್ಯಾಜುಯಲಿ ಅನ್ನೇ ನನ್ಗೆ ಅನ್ಸಿದ್ದು ಬೀಯಿಂಗ್ ಅನ್ ಆಡಿಯನ್ ಕಡಿಮೆ ಆಗ್ತಾ ಬರ್ತಾ ಇದೆಯಾ ಅಂತ. ಸೊ ಆ ರಿವ್ಯೂಗಿರೋ ವೇಟೇಜು ಅದನ್ನ ಎತ್ತಕ್ಕಾಗೋದು ಮೀಡಿಯಾ ಕೈಲಿ ಮಾತ್ರ. ನಾವು ಒಂದು ಟೈಮಲ್ಲಿ ಇದ್ವಿ, ಮೀಡಿಯಾ ಹಿಂಗೆ ಒಂದು ರಿಪೋರ್ಟಿಂಗ್ ಬಂದ್ರೆ media was deciding whether the film was hit or not. ನಾವು people, we are not able to believe it, ಯಾಕಂದ್ರೆ we don't know what kind of media. ಅಂದ್ರೆ ಡಿಜಿಟಲ್ ಮೀಡಿಯಾನೇ, ಟಿವಿ ಅವ್ರದ್ದು, ಸ್ಯಾಟಲೈಟ್ ಅವ್ರದ್ದು ಮೀಡಿಯಾ, ಬಟ್ ಪೀಪಲ್ ಎಲ್ಲಾನು ಆಗಿದೆ. We are not able to believe which review is good, which review is bad. ಎಲ್ಲ ಸಿನಿಮಾನು ಚೆನ್ನಾಗಿದೆ, ಎಲ್ಲ ಸಿನಿಮಾ ಸೂಪರ್ ಡಿಪ್, ಎಲ್ಲ ಸಿನಿಮಾನು ಗೂಸ್ ಬಂಪ್ಸ್. ಯಾವ ಸಿನಿಮಾ ನೋಡ್ಲಿ ಸರ್ ನಾನು? ಸೊ ಜೆನ್ಯೂನಿಟಿ ಆಫ್ the ರಿವ್ಯೂನ ಉಳಿಸ್ಕೊಳ್ಳಿ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಹೇಳಿ ಸರ್. ಓಪನ್ ಆಗಿ ನಾವು ಹೇಳ್ತಾ ಇದೀವಿ ಆಸ್ ಅ ಟೀಮ್. ಕೆಟ್ಟದಾಗಿತ್ತ ಸರ್, ಕೆಟ್ಟದಾಗಿ ಬರೀರಿ ಸರ್. ನೀವು ಬರಿಬೇಕು ಸರ್ ಇವತ್ತು. ನೀವು ಬರ್ದ್ರೇನೆ ನೆಕ್ಸ್ಟ್ ಇನ್ನೊಂದು ಅಷ್ಟು ಜನ ಬರ್ತಾರೆ ಸರ್. ಅಂದ್ರೆ ಆ ಜೆನ್ಯೂನಿಟಿ, ಬರೀ ನಾವು ಎಲ್ಲಾನು ಚೆನ್ನಾಗಿದೆ, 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 ಜೆನ್ಯೂನಿಟಿ ಆಫ್ the review, ಆ ರಿವ್ಯೂಗಿರೋ ವೇಟೇಜ್.
ಅನ್ಸಿದ್ದು.
ನಾವು 10 ವರ್ಷ, 15 ವರ್ಷಕ್ಕೆ ಮುಂಚೆ ಹೋದ್ರೆ ಸರ್, ಆ ರಿವ್ಯೂಗೆ ಮತ್ತೆ ಒಂದು ಆರ್ಟಿಕಲ್ಗೆ ಇತ್ತಲ್ಲ ಪವರ್, ಆ ಪವರ್ನ ತೋರಿಸ್ಬೇಕು sir. We are travelling back. ಕಥೆಲಾಗಿರ್ಬೋದು, ಈಗ ನೀವು ನೋಡ್ಬೋದು ಕಾಂತಾರ ಇಂದ ಹಿಡ್ದು whatever it is, we are travelling back again. ಇದು ಪಬ್ಲಿಸಿಟಿ ಪ್ಲಾಟ್ಫಾರ್ಮ್ ನಾವು ಈಗ ಏನ್ ನೋಡ್ತೇವೆ, it should travel back. ಆಗ್ಲೇ ಕನ್ನಡ ಇಂಡಸ್ಟ್ರಿ ಉದ್ಧಾರ ಆಗೋದು. ಇದು ಆನೆಸ್ಟ್ ಫೀಡ್ ಒಬ್ಬ ಡೈರೆಕ್ಟರ್ ಆಗಿ ಹೇಳ್ತಾ ಇದ್ದೀನಿ. I am done everything sir, but ನಾಳೆ ಇದೆಯಲ್ಲ ಸರ್ ಮೌತ್ ಟಾಕ್ ಮುಂದೆ, ಅದ್ರ ಮುಂದೆ ಯಾವ ಪಬ್ಲಿಸಿಟಿನೂ ಇಲ್ಲ ಸರ್. ನಾವು ಯಾರು ಅದನ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇವತ್ತು ಅದಕ್ಕೆ ವ್ಯಾಲ್ಯೂ ಇದೆ. ಸೊ ನಾನು ಹೇಳೋದೇನಂದ್ರೆ, ಆ ಜೆನ್ಯೂನಿಟಿ ಆಫ್ the ರಿವ್ಯೂನ ಆಡಿಯನ್ಸ್ಗೆ ಟಚ್ ಮಾಡಿಸಿ, ಆದಷ್ಟು ಜನಕ್ಕೆ ತಲುಪಿಸಿ. ಅದೊಂದೇ request.
Thank you, thank you very much.
Thank you so much.